ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಪಂಪ ಮಹಾಕವಿಯ ಪರಿಚಯವನ್ನು ತಿಳಿದುಕೊಳ್ಳೋಣ ಮತ್ತು ಪಂಪಕವಿ ಆತನ ಕೃತಿಗಳ ಮೇಲೆ ಬಂದಿರುವಂಥ ಪ್ರಶ್ನೋತ್ತರಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಪಂಪನು ಕನ್ನಡದ ಆದಿಕವಿ. ಕನ್ನಡ ಸಾಹಿತ್ಯಕ್ಕೆ ಸಮಗ್ರವಾಗಿ ಸಂಪೂರ್ಣವಾಗಿ ಲಭಿಸಿದ ಮೊದಲ ಕಾವ್ಯಗಳೆಂದರೆ ಪಂಪನ ಕೃತಿಗಳು. ಹೀಗೆಂದು ಈತನಿಗಿಂತ ಮುನ್ನ ಕಾವ್ಯಗಳಿರಲಿಲ್ಲವೆಂದಲ್ಲ. ಪಂಪಪೂರ್ವ ಯುಗದಲ್ಲಿ ಕಾವ್ಯಗಳು ರಚಿತವಾಗಿದ್ದವು ಎಂಬುದಕ್ಕೆ ಪಂಪನ ಮಾತೇ ಸಾಕ್ಷಿ. ಮುನ್ನಿನ ಕಬ್ಬಮನೆಲ್ಲಮನಿಕ್ಕಿ ಮೆಚ್ಚಿದವು ಪಂಪ ಭಾರತ ಆದಿಪುರಾಣ ಮಹಾಪ್ರಬಂಧಗಳು ಎಂದಿರುವನು. ಈ ಮಾತಿನಿಂದ ಈತನಿಗಿಂತ ಮುನ್ನ ಕಾವ್ಯಗಳು ರಚಿತವಾಗಿದ್ದವು ಎಂದಾಯಿತು. ಆದರೆ ಅವು ಕಾಲಪ್ರವಾಹದಲ್ಲಿ ಕೊಚ್ಚಿ ಹೋಗಿ ದೊರೆಯದ ಕಾರಣ ಪಂಪನೇ ಆದಿಕವಿ ಎಂಬ ಹೆಸರಿಗೆ ಪಾತ್ರನಾಗಿದ್ದಾನೆ. ಪಂಪನು ವಿಕ್ರಮಾರ್ಜುನ ವಿಜಯ ಎಂಬ ಲೌಕಿಕ, ಆದಿಪುರಾಣ ಎಂಬ ಆಗಮಿಕ ಕೃತಿಗಳನ್ನು ರಚಿಸಿ ಮುಂದಿನ ಕವಿಗಳಿಗೆ ಮಾರ್ಗದರ್ಶಿಯಾಗಿದ್ದಾನೆ. ಅಂತೆಯೇ 14ನೇ ಶತಮಾನದ ನಾಗರಾಜ ಕವಿ ಪಸರಿಪ ಕನ್ನಡ ಕೊಡೆಯನೋರ್ವನೇ ಪಂಪನಾವಗಂ ಎಂದು ಹೊಗಳಿದ. ನಾಗಚಂದ್ರನು ಅಭಿನವ ಪಂಪ ಎಂದೇ ಬಿರುದನ್ನು ಧರಿಸಿದ. ಹೀಗೆ ಪಂಪನ ರೀತಿ, ಶೈಲಿ, ಗುಣ, ದೇಶಿ ಬೆಡಗು ಇವುಗಳ ಬಳಕೆಯೇ ಪಂಪನು ಒಬ್ಬ ಶ್ರೇಷ್ಠ ಕವಿ ಎಂದು ಸಾರುತ್ತವೆ. ಪಂಪನು ಇಡೀ ಸಾಹಿತ್ಯ ಪರಂಪರೆಯ ಮೇಲೆ ಪ್ರಭಾವ ಬೀರಿದ್ದಾನೆ. ಪಂಪಕವಿ ಮತ್ತು ಆತನ ಕೃತಿಗಳ ಮೇಲೆ ಬಂದಿರುವ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಕನ್ನಡದ ಆದಿಕವಿ ಪಂಪ. ಪಂಪನ ಕಾಲ ಕ್ರಿಸ್ತಶಕ 940. ಪಂಪನ ಕೃತಿಗಳು ಆದಿಪುರಾಣ, ಇದು ಚಂಪುವಿನಲ್ಲಿ ರಚಿತವಾಗಿದೆ. ಹಾಗೆ ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ, ಇದು ಕೂಡ ಚಂಪುವಿನಲ್ಲಿ ರಚಿತವಾಗಿದೆ. ಪಂಪನ ತಂದೆ ತಾಯಿ ಅಭಿರಾಮ ದೇವರಾಯ ಅಥವಾ ಭೀಮಪ್ಪಯ್ಯ ಅವರ ತಂದೆ, ಅಬ್ಬಣ್ಣಬ್ಬೆ ಅವರ ತಾಯಿ. ಪಂಪನ ತಾಯಿಯ ತವರೂರು ಧಾರವಾಡ ಜಿಲ್ಲೆಯ ಅಣ್ಣಿಗೆರೆ. ಪಂಪನ ಬಗ್ಗೆ ಪರಿಚಯ ನೀಡುವ ಶಾಸನ ಜಿನವಲ್ಲಭ ಪಂಪನ ತಮ್ಮನ ಗಂಗಾಧರಂ ಶಾಸನ. ಪಂಪನ ಗುರು ದೇವೇಂದ್ರ ಮುನಿ ಅಥವಾ ದೇವೇಂದ್ರ ಸೈದ್ಧಾಂತಿಕ. ಪಂಪನ ಹುಟ್ಟೂರು ವೆಂಗಿಪೊಳಲು. ಪಂಪನ ಭಾಷಾ ಶೈಲಿ ಪುಲಿಗೆರೆಯ ತಿರುಳ್ಗನ್ನಡ. ಪಂಪನ ಆಶ್ರಯ ದೊರೆ ಎರಡನೇ ಅರಿಕೇಸರಿ, ಅಂದರೆ ಚಾಲುಕ್ಯ ದೊರೆ ಎರಡನೇ ಅರಿಕೇಸರಿ.
ಪಸರಿಪ ಕನ್ನಡ ಕೊಡೆಯನೋರ್ವನೇ ಸತ್ಕವಿ ಪಂಪನಾವಗಂ ಎಂದು ಪಂಪನನ್ನು ಕೊಂಡಾಡಿದ ಕವಿ ನಾಗರಾಜ ಕವಿ. ಪಂಪನ ಬಿರುದುಗಳು: ಕವಿತಾ ಗುಣಾರ್ಣವ, ಪ್ರಸನ್ನ ಗಂಭೀರ, ವಚನ ರಚನ ಚತುರ, ನಾಡೋಜ, ಆದಿಕವಿ, ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಬ್ರಹ್ಮ ಜಿನ ಸಂಸ್ಕೃತಿ ಸಂಪನ್ನ. ಪಂಪನ ಪೂರ್ವಜರು ವೆಂಗಿಮಂಡಲಕ್ಕೆ ಸೇರಿದವರಾಗಿದ್ದರು. ಅದು ಈ ಪ್ರದೇಶಕ್ಕೆ ಸೇರಿದ್ದಾಗಿತ್ತು. ಕೃಷ್ಣ ಗೋದಾವರಿ ನಡುವಿನ ಪ್ರದೇಶ. ಪಂಪನ ಪೂರ್ವಜರ ಧರ್ಮ ವೈದಿಕ ಧರ್ಮ. ತೆಂಕಣ ಗಾಳಿ ಬೀಸಿದಾಗ ಪಂಪನ ಮನಸ್ಸು ನೆನೆಯುವುದು ಬನವಾಸಿ ದೇಶವನ್ನು. ಬನವಾಸಿ ಇರುವ ಕರ್ನಾಟಕದ ಜಿಲ್ಲೆ ಉತ್ತರ ಕನ್ನಡ. ಪಂಪನ ಪರಿಚಯ ನೀಡುವ ಗಂಗಾಧರಂ ಶಾಸನ ದೊರೆತದ್ದು ಆಂಧ್ರ ಪ್ರದೇಶದ ಕರೀಂನಗರದ ಕುರ್ಕಾಲಂನಲ್ಲಿ. ಪಂಪ ತನ್ನ ದೊರೆಯಾದ ಅರಿಕೇಸರಿಯನ್ನು ಹೋಲಿಸಿದ ಮಹಾಭಾರತದ ವ್ಯಕ್ತಿ ಅರ್ಜುನ. ಅರಿಕೇಸರಿ ಪಂಪನಿಗೆ ದಾನದತ್ತಿಯಾಗಿ ನೀಡಿದ ಅಗ್ರಹಾರ ಧರ್ಮಪುರ. ಕನ್ನಡದ ಮೊದಲ ಕಾವ್ಯ ಆದಿಪುರಾಣ. ಆದಿಪುರಾಣವು ಒಳಗೊಂಡಿರುವ ಆಶ್ವಾಸಗಳು 16. ಆದಿಪುರಾಣದ ಮೂಲ ಆಕರ ಗ್ರಂಥ ಜಿನಸೇನಾಚಾರ್ಯರ ಪೂರ್ವಪುರಾಣ. ಆದಿಪುರಾಣವು ಇವರ ಚರಿತ್ರೆಯನ್ನೊಳಗೊಂಡಿದೆ. ಆದಿ ತೀರ್ಥಂಕರ ಋಷಭನಾಥ ಅಥವಾ ಆದಿನಾಥ. ಕ್ರಿಸ್ತಶಕ 878ನಲ್ಲಿದ್ದ ಜಿನಸೇನರ ಪೂರ್ವಪುರಾಣದ ಭಾಷೆ ಪಾಳಿ. ಆದಿಪುರಾಣದಲ್ಲಿ ಬರುವ ಆದಿದೇವನ ಭವಾವಳಿಗಳು 10. ಪಂಪನು ಆದಿಪುರಾಣದಲ್ಲಿ ಪ್ರತಿಪಾದಿಸುವ ಮುಖ್ಯ ತತ್ವ ಭೋಗದ ನಿಷ್ಫಲತೆ ಹಾಗೂ ವೈಭವದ ತ್ಯಾಗ. ಕತೆ, ರೀತಿ, ಉದ್ದೇಶ, ಸಿದ್ಧಿಗಳ ದೃಷ್ಟಿಯಿಂದ ಆದಿಪುರಾಣವು ಜಗತ್ಕಾವ್ಯವಾಗಿ ಪರಿಣಮಿಸಿದೆ ಎಂದವರು ಕುವೆಂಪು. ಕನ್ನಡದಲ್ಲಿ ಭಾರತ ಕಥೆಯನ್ನು ವಸ್ತುವನ್ನಾಗಿಸಿಕೊಂಡು ರಚಿತಗೊಂಡ ಮೊದಲ ಕೃತಿ ಪಂಪಭಾರತ ಅಥವಾ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯದಲ್ಲಿರುವ ಒಟ್ಟು ಆಶ್ವಾಸಗಳು ಮತ್ತು ಪದ್ಯಗಳ ಸಂಖ್ಯೆ 14 ಆಶ್ವಾಸ, 1609 ಪದ್ಯಗಳು.